ಎಲ್ಲಿ ಏರೋಪ್ಲೇನ್ ಹೋಗ್ತಾ ಇದೆ, ಏರೋಪ್ಲೇನ್ ಕತ್ತೆ ಥರ ಇರೋ ಕುದುರೆ ಅದು. ಗೊತ್ತಾ ಚಕ್ಕ. We are going to Nandi. ನಿಮ್ಮ ಕಡಗ ಸೂಪರ್. ಹಾಯ್, ಹಲೋ, ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ happy new year.
Us happy new year, us happy new year.
So ಇವತ್ತು ನ್ಯೂ ಇಯರ್ ಪ್ರಯುಕ್ತ ನಾವೆಲ್ಲ ಔಟಿಂಗ್ ಹೋಗ್ತಾ ಇದ್ದೀವಿ, ಔಟಿಂಗ್. Welcome to 2026. ಇನ್ನು ಮುಂದೆ 2025 ಅಂತ ಬರೆಯೋಗಿಲ್ಲ, 2026 ಅಂತ ಬರೀಬೇಕು. 2026ಕ್ಕೆ ಕಾಲಿಟ್ವಿ ನಾವು. 2025 ತುಂಬಾ ಚೆನ್ನಾಗಿರಲಿಲ್ಲ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತುಂಬಾ ಏರಿಳಿತಗಳು ಕಂಡೆ ನಾನು 2025ರಲ್ಲಿ. So I hope this 2026 would be good for me and for everyone. ನಾನೊಬ್ಳಿಗೆ ಅಲ್ಲ, ಎಲ್ಲರಿಗೂ ಚೆನ್ನಾಗಿರಲಿ. ಎಲ್ಲ ನಮ್ಮ ಕೈಲಿರುತ್ತೆ ಅಂತ ಅಂತಾರೆ, ಬಟ್ ಅದ್ರ ಜೊತೆಗೆ ಸ್ವಲ್ಪನಾದರೂ ಒಂದು ಸಾಸಿವೆ ಕಾಳಷ್ಟಾದರೂ ಲಕ್ಕು, ಒಂದು ಗುಡ್ ಲಕ್ ಅನ್ನೋದು ಒಂದು ಬೇಕ್ರಿ. ಅದಿದ್ದರೆ ಮನುಷ್ಯನ ಜೀವನ ಚೆನ್ನಾಗಿರುತ್ತೆ. ಕೆಲವರಂತೂ ಲತ್ತೆ ಲತ್ತೆಗಳಿಗೆ ಲತ್ತೆ ಆಗ್ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಸೊ ನಾವು ಯಾಕೋ ಲತ್ತೆ ಕಡೆ ಹೋಯ್ತಾ ಇದ್ದೀವಿ ಅಂತ ಫೀಲ್ ಆಯ್ತಾಯಿತ್ತು 25ಅಲ್ಲಿ. ಸೊ 26ಅಲ್ಲಿ ಆ ಲತ್ತೆ ಕಡೆಯಿಂದ ವಾಪಸ್ ಬಂದು ಒಂದು ಒಳ್ಳೇದೊಂದು ಆಗಲಿ ಎಲ್ಲನೂ ಅಂತ ಬಯಸ್ತೀನಿ. ನೋಡೋಣ ಹೆಂಗಿರುತ್ತೆ 2026 in my life. So I want drastic changes in my 2026 life ಅಂತ ಅಂದ್ಕೊಂಡಿದ್ದೀನಿ.
ಆಯಿತು, ಆಮೇಲೆ?
ನೋಡುವ ದೇವ್ರು ಏನೇನು ಕೊಡ್ತಾನೆ. Let's hope for the best. ಇವಾಗ ನಾವು ಏರ್ಪೋರ್ಟ್ ರೋಡಲ್ಲಿದ್ದೀವಿ. ಹಂಗೆ ಹೋದರೆ ನಾವು ಏರ್ಪೋರ್ಟ್ಗೆ ಹೋಗ್ಬಿಡ್ತೀವಿ ನಾವು. ಸೊ ನಾವು ಏರ್ಪೋರ್ಟ್ಗೆ ಹೋಗ್ತಾ ಇಲ್ಲ, ಹಿಂಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ನಂದಿಗ್ರಾಮ. ಸೊ ನಂದಿಗ್ರಾಮದಲ್ಲಿರೋ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. So it is near Nandi ಹಿಲ್ಸ್ಗೆ ಹೋಗೋ ದಾರಿಯಲ್ಲೇ ಇರೋದು ಅದು. ತುಂಬ ಚೆನ್ನಾಗಿದೆ ಕಣ್ರಿ ಭೋಗನಂದೀಶ್ವರ ದೇವಸ್ಥಾನ. ಬೆಟ್ಟದ ಮೇಲೆ ಯೋಗನಂದೀಶ್ವರ ದೇವಸ್ಥಾನ ಇದೆ, ಕೆಳಗಡೆ ಬೆಟ್ಟದ ಕೆಳಗಡೆ ಭೋಗನಂದೀಶ್ವರ ದೇವಸ್ಥಾನ ಇದೆ. How nice ಅಲ್ಲ? ಎಲ್ಲಿ ಏರೋಪ್ಲೇನ್ ಹೋಗ್ತಾ ಇದೆ, ಏರೋಪ್ಲೇನ್ ಕಾಣ್ತಾ ಇದೆಯಾ ನಿಮಗೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದು ಕುದುರೆನಾ ಕತ್ತೆನಾ?
ಡಾಂಕಿ ಅದು.
ಕತ್ತೆ ಅಲ್ಲ ಕಣೋ, ಕುದುರೆ ಕಣೋ ಅದು.
ಕುದುರೆನಾ ಅದು?
ಹಾಂ,
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಕತ್ತೆ ಥರ ಇರೋ ಕುದುರೆ ಅದು. ಇದೇನಣ್ಣ ಹೇಳೋ? ಚಕ್ಕತ ಚಕ್ಕತ. ನಂದಿ ಬೆಟ್ಟದ ಕಡೆ ರೋಡಿಗೆ ತಿರ್ಕೊಂಡ್ವಪ್ಪ ಅಂತೂ ಇಂತೂ ಮೇನ್ ರೋಡಿಂದ. ಏನ್ರಿ ಟ್ರಾಫಿಕ್ಕು! ನ್ಯೂ ಇಯರ್ ದಿನ ಜನ ಎಲ್ಲ ಔಟಿಂಗ್ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಫುಲ್ಲು ಟ್ರಾಫಿಕ್ಕು, ಹೈವೇ ಕೂಡ ಟ್ರಾಫಿಕ್ ಆಗೈತೆ. So we are going to Nandi ಗ್ರಾಮಕ್ಕೆ, ನಂದಿ ಬೆಟ್ಟಕ್ಕಲ್ಲ.
ಆಯಿತು, ಆಮೇಲೆ?
ನೀನು ಇಂಥ ಪ್ರಕೃತಿ ತೋರ್ಸಕ್ಕೆ ಕರ್ಕೊಂಬಂದ್ರು ನೀನು ಮೊಬೈಲ್ ನೋಡ್ತೀಯಲ್ಲೋ? ಹಾಂ, ಪ್ರಕೃತಿ ನೋಡು.
ಪ್ರಕೃತಿ ಪ್ರಕೃತಿ ನೋಡು.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ನಂಬರ್ ಪ್ಲೇಟೇ ಇಲ್ಲ ಈ ಬೈಕ್ಗೆ. ಮೈ ತುಂಬ ಏನು ಒಡವೆ ಹಾಕೊಂಡವನ್ ಗುರು. ಹಾಂ, ಅವೇನು ಒರಿಜಿನಲ್ಲ ಡೂಪ್ಲಿಕೇಟಾ ಕೇಳಬೇಕಿತ್ತು. ಜಂತು ಒರಿಜಿನಲ್ಲ ಡೂಪ್ಲಿಕೇಟಾ? ಒರಿಜಿನಲ್ಲ ಡೂಪ್ಲಿಕೇಟಾ? ಸರ್ ಸರ್ ನಿಮ್ಮ ಕಡ್ಗ ಸೂಪರ್, ಸಖತ್ತಾಗಿದೆ. ಅಣ್ಣ ಫುಲ್ ಖುಷಿ. ನೋಡ್ರಿ ಹುಡುಗನ್ನ, ಹೆಲ್ಮೆಟ್ ಇಲ್ಲ, ಹಾಂ ಸ್ಪೀಡಾಗಿ ಕೈ ಬಿಟ್ಟೆಲ್ಲ ಏನೇನೆಲ್ಲ ಸರ್ಕಸ್ ಮಾಡ್ತಾವನೆ ನೋಡ್ರಿ ನೋಡ್ರಿ, ಅವ್ನು ಹೋಗೋ ಸ್ಪೀಡ್ ನೋಡ್ರಿ. ಹಾಂ, ಇನ್ನು ನೋಡೋಕೆ ಸಣ್ಣ ಹುಡುಗ ಇದ್ದಂಗೆ ಅವನೇ. ಬಾ, ಅವ ಹೇರ್ ಸ್ಟೈಲ್ ಬೇರೆ ಸರಿ ಮಾಡ್ಕೊಂತಾನೆ.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಮೀಸೆ ಬಂದ್ಬಿಟ್ಟೈತೆ ಆಲ್ರೆಡಿ. ಈಗಿನ ಹುಡುಗ್ರು ಏನು ಗೊತ್ತಾ, ಮೀಸೆ ಬಂದ ತಕ್ಷಣ ಅವ್ರನ್ನವ್ರು ದೊಡ್ಡವ್ರು ಅಂದ್ಕೊಂಡ್ಬಿಡ್ತಾರೆ. ಮೀಸೆ ಗಡ್ಡ ಬರೋದೇ ತಡ, ಫುಲ್ ದೊಡ್ಡವರಾಗ್ಬಿಟ್ಟಿದ್ದೀವಿ ಅನ್ನೋ ಫೀಲ್ ಅವ್ರಿಗೆ. ಕೂದ್ಲುಗೇನು ಎಲ್ಲರಿಗೂ ಬೆಳೆಯುತ್ತೆ, ಅದರಲ್ಲಿ ಏನು ಸ್ಪೆಷಲು?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.